ನಮ್ಮ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಐವನ್ ಡಿಸೋಜ ಸಾಹೇಬರಿದ್ದಾರೆ, ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನೀವು ಹೆಜ್ಜೆ ಹಾಕಬೇಕಾಗಿದೆ. ಇವತ್ತು ನಿರುದ್ಯೋಗದ ಸಮಸ್ಯೆ ಮೋದಿ ನಮ್ಮ ಮುಖ್ಯಮಂತ್ರಿಗೆ ಅತಿ ಪ್ರೀತಿವಾದ ಕಾರ್ಯಕ್ರಮ, ಆತ್ಮೀಯ ಕಾರ್ಯಕ್ರಮ. ಐದು ಕಿಲೋ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು, ಐದು ಕೋಟಿ ಕೊಟ್ರು.
ಅಭಿವೃದ್ಧಿನೂ ಆಗ್ಲಿಲ್ಲ. ಸುಳ್ಳು ಹೇಳೋದು ಬಿಟ್ರೆ ಅಥವಾ ಬೇರೆ ಯಾವುದೋ ಒಂದು ವಿಷಯದ ಮೇಲೆ ಬೇರೆ ಬೇರೆ
ಎನ್ ಡಿ ಎ ಸರ್ಕಾರದೇ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಿ ಇದ್ದಾರೆ. ಕಾರ್ಮಿಕರೇ, ಪತ್ರಕರ್ತ ಮಿತ್ರರೇ, ಕ್ಷಮಿಸಬೇಕು. ಈ ಕಾರ್ಯಕ್ರಮ
ನಾನು ಪ್ರೀತಿಯ ಆದರದ ಸ್ವಾಗತವನ್ನ ಕೊಟ್ಟ ನನ್ನ ವಾ- ನನ್ನ ಭಾಷಣವನ್ನ ಮುಗಿಸ್ತಾ ಇದ್ದೇನೆ.
ಭಾರತ ಪರವಾಗಿ, ನಮ್ಮ ಚಿಹ್ನೆಯಾದ ಹಸ್ ಪರವಾಗಿ ತಾವು ಎಲ್ಲರೂ ಚಲಾಯಿಸಬೇಕಾಗಿ ತಮ್ಮೆಲ್ಲರಿಗೂ ಮೊದಲನೇದಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಆ ಸಮಯ ಅಭಾವದಿಂದ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡಿ, ಅಂಜಲಿ ಅಂಜಲಿ ಅಭಿಮಾನಿಗಳಿಗೆ ಆರಿಸ್ಕೊಡಿ, ತಮ್ಮ ಅಮೂಲ್ಯವಾದ ಮತ ಹಾಕಿ.
ಸನ್ಮಾನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ ಈಗ ಮುಂಡಗೋಡ್ ತಾಲೂಕಾ ಕುರು ಕುರುಬ ಸಮಾಜ, ಮುಂಡಗೋಡ್ ತಾಲೂಕಾ ಗಂಗಾಮತ ಸಮಾಜ, ಮುಂಡಗೋಡ್ ತಾಲೂಕಾ ಮುಸ್ಲಿಂ ಸಮಾಜ ವತಿಯಿಂದ ತೆರಾಹಿ ಸಹರಾ ಟ್ರಸ್ಟ್ ಮುಂಡಗೋಡ್ ತಾಲೂಕಾ ಎಸ್ ಸಿ ಎಸ್ ಟಿ ಗುತ್ತಿಗೆದಾರ ಸಂಘ ಹಾಗೂ ಬಂಜಾರ್ ಸಮುದಾಯದಿಂದ ಸನ್ಮಾನ ಕಾರ್ಯಕ್ರಮ.
ನೋಡಿ, ನಾವೆಲ್ಲ ನಿಂತಾಗ ನೀವು ಇದನ್ನ ನಮ್ಮ ಪಕ್ಷ ಬೆಲೆ ಕೊಡ್ತೀರಿ ಅಂತ ಹೇಳಿ ಪ್ರಧಾನಮಂತ್ರಿ ಹೇಳಿದ್ರು, ನಮ್ಮ ಕಡೆ ಅಕ್ಕಿ ಇಲ್ಲ. ನಮ್ಮ ಕೃಷಿ ಬೇಲೆಗಳು ಹೋದ್ರು, ಕಂದಾಯ ಸಚಿವರು ಅವರು ಅದೇ ಹೇಳಿದ್ರು. ಗೋಡ ಹೆಜ್ಜೆ ಆಗ್ಬೇಕಾಗಿದೆ, ನೀವು ಹೆಜ್ಜೆ ಆಗ್ಬೇಕಾಗಿದೆ. ಇವತ್ತು ನಿರುದ್ಯೋಗದ ಸಮಸ್ಯೆ ಮೋದಿ ನಮ್ಮ ಮುಖ್ಯಮಂತ್ರಿಗೆ ಅತಿ ಪ್ರೀತಿವಾದ ಕಾರ್ಯಕ್ರಮ, ಆತ್ಮೀಯ ಕಾರ್ಯಕ್ರಮ. ಐದು ಕಿಲೋ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು, ಐದು ಕೋಟಿ ಕೊಟ್ವಿ.
ಅಭಿವೃದ್ಧಿನೂ ಆಗ್ಲಿಲ್ಲ. ಸುಳ್ಳು ಹೇಳೋದು ಬಿಟ್ರೆ ಅಥವಾ ಬೇರೆ ಯಾವುದೋ ಒಂದು ವಿಷಯದ ಮೇಲೆ ಬೇರೆ ಬೇರೆ.
ಎನ್ ಡಿ ಎ ಸರ್ಕಾರದೇ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಹತ್ತು ವರ್ಷ ಈ ರಾಷ್ಟ್ರದ ಪ್ರಧಾನಿ ಇದ್ದಾರೆ. ಕಾರ್ಮಿಕರೇ, ಪತ್ರಕರ್ತ ಮಿತ್ರರೇ, ಕ್ಷಮಿಸಬೇಕು. ಈ ಕಾರ್ಯಕ್ರಮ.
ನಾನು ಪ್ರೀತಿಯ ಆದರದ ಸ್ವಾಗತವನ್ನ ಕೊಟ್ಟ ನನ್ನ ವಾ- ನನ್ನ ಭಾಷಣವನ್ನ ಮುಗಿಸ್ತಾ ಇದ್ದೇನೆ.
ನಿಂಬಾಳ್ಕರ್ ಪರವಾಗಿ, ನಮ್ಮ ಚಿಹ್ನೆಯಾದ ಹಸ್ ಪರವಾಗಿ ತಾವು ಎಲ್ಲರೂ ಚಲಾಯಿಸಬೇಕಾಗಿ ತಮ್ಮೆಲ್ಲರಿಗೂ ಮೊದಲನೇದಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಆ ಸಮಯ ಅಭಾವದಿಂದ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡಿ, ಅಂಜಲಿ ಅಂಜಲಿ ಹೆಬ್ಬಾಳ್ಕರ್ಗೆ ಆಶ್ ಕೊಡಿ, ತಮ್ಮ ಅಮೂಲ್ಯವಾದ ಮತ ಹಾಕಿ.
ಸನ್ಮಾನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ ಈಗ ಮುಂಡಗೋಡ ತಾಲೂಕಾ ಕುರು ಕುರುಬ ಸಮಾಜ, ಮುಂಡಗೋಡ ತಾಲೂಕಾ ಗಂಗಾಮತ ಸಮಾಜ, ಮುಂಡಗೋಡ ತಾಲೂಕಾ ಮುಸ್ಲಿಂ ಸಮಾಜ ವತಿಯಿಂದ ತೆರಾಹಿ ಸಹರಾ ಟ್ರಸ್ಟ್ ಮುಂಡಗೋಡ್, ತಾಲೂಕಾ ಎಸ್ ಸಿ ಎಸ್ ಟಿ ಗುತ್ತಿಗೆದಾರ ಸಂಘ ಹಾಗೂ ಬಂಜಾರ ಸಮುದಾಯದಿಂದ ಸನ್ಮಾನ ಕಾರ್ಯಕ್ರಮ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.